ಕಟ್ಟಡಗಳು ತೆರಿಗೆ ಬಾಕಿ ಉಳಿಸ್ಕೊಂಡಿದೆ ಅಂತಲ್ಲ ಸರ್, ವಿಧಾನಸೌಧ, ರಾಜಭವನ, ವಿಧಾನ ಪರಿಷತ್, ಎಷ್ಟು ಕಟ್ಟಡಗಳು ಬಾಕಿ ಉಳಿಸ್ಕೊಂಡಿವೆ, ಹೆಂಗ್ ರಿಕವರಿ ಮಾಡ್ತಿದ್ದೀರಿ ಈಗ?
ಒಟ್ಟು ಸರ್ಕಾರದು, ಕೇಂದ್ರ ಸರ್ಕಾರದು, ರಾಜ್ಯ ಸರ್ಕಾರದು ಸುಮಾರು ನೂರು ಮೇಲ್ಪಟ್ಟು ನಾವು ಬೃಹತ್ ಒ ಟಿ ಎಸ್ ಇದ್ದಾಗ ಅವರು ಅದಕ್ಕೆ ಸದುಪಯೋಗ ಮಾಡಬಹುದು ಅಂತ ದೃಷ್ಟಿಯಿಂದ, ಯಾಕೆಂದರೆ ಅಲ್ಲಿ ಪೆನಾಲ್ಟಿ ಮತ್ತು ಇದು ಇಂಟ್ರೆಸ್ಟ್ ಎಲ್ಲ ಜೀರೋ ಆಗಿ ಒನ್ ಥರ್ಡ್ ಅಮೌಂಟ್ಗೆ ಸೆಟಲ್ ಆಗಿಬಿಡುತ್ತೆ ಅಂತ ದೃಷ್ಟಿಯಿಂದ ನಾವು ನವಂಬರ್ ಒಳಗಾಗಿಯೇ ಕಟ್ಟಬೇಕು ಅಂತ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ ಆ ಟೈಮ್ಗೆ.
ಹಾಂ ಹೌದು. ಹ್ಞೂ ಹ್ಞೂ ಹೌದು.
ಈಗ ಯಾವುದು ಹೊಸದು ಕೊಡ್ತಾ ಇಲ್ಲ, ನೂರು ಮೇಲ್ಪಟ್ಟಿದೆ.
ಓಕೆ.
ಈಗ ಎಲ್ಲ ಸೆಂಟ್ರಲ್ ಪಿ ಎಸ್ ಯು ಡಿಪಾರ್ಟ್ಮೆಂಟ್ಗೆ ಈ ತಿಂಗಳು ನಾವು ಅಲ್ಲಿ ಸ್ವಲ್ಪ ಜಾಸ್ತಿ ಹೋಗಿ ನಮ್ಮವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಝೋನಲ್ ಕಮಿಷನರ್, ಸ್ಪೆಷಲ್ ಕಮಿಷನರ್ ಅಲ್ಲಿ ಹೋಗಿ ಬೇಡ್ಕೊಂಡು, ಯಾಕೆಂದರೆ ಅವರಿಗೆ ಕೂಡ ಮಾರ್ಚ್ ಒಳಗಾಗಿ ಹಣ ಬರುತ್ತೆ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೆ, ಅಲ್ಲಿ ಕಟ್ಬಿಟ್ರೆ ನಮಗೆ ಅನುಕೂಲ ಆಗ್ತದೆ ಅಂತ ದೃಷ್ಟಿಯಿಂದ ಮಾಡಿದ್ದು.
ಹ್ಞೂ ಹ್ಞೂ ಈಗೇನು ಸರ್, ಯಾವಾಗ ರಿಕವರಿ ಅವ್ರು ಕಟ್ತಾರೆ ಅಂತಾರೆ? ಹತ್ತು ಹದಿನೈದು ವರ್ಷಗಳಿಂದ, ಹದಿನಾರು ವರ್ಷಗಳಿಂದ ಆಗದೆ ಇರುವಂಥದ್ದು.
ನಮ್ಮ ಕರ್ತವ್ಯ ನಾವು ಮಾಡಬೇಕು.
ಓಕೆ. ವಿಧಾನಸೌಧ ಎಷ್ಟು ಸರ್, ರಾಜಭವನ ಎಷ್ಟು ಸರ್ ಏನಂತ?
ಅದು ಎಕ್ಸಾಕ್ಟಾಗಿ ನನಗೆ ಬೆಳಗ್ಗೆಯಿಂದ ಫೋನ್ ಬರ್ತಾ ಇದೆ, ಬಟ್ ನಾವು ಇತ್ತೀಚೆಗೆ ಯಾವುದು ಇಶ್ಯೂ ಮಾಡಿಲ್ಲ.
ಓಕೆ
ಇದು ಯಾಕೆ ಎಲ್ಲರೂ ಕೇಳ್ತಾ ಇದ್ದಾರೆ ಗೊತ್ತಿಲ್ಲ. ಬಟ್ ಇನ್ನು I was ನಮ್ಮವರಿಗೆ ಕೇಳಿದ್ದೀನಿ, ಪ್ರತಿಯೊಂದು ಕಟ್ಟಡಕ್ಕೆ ವಿಕಾಸಸೌಧ, ವಿಧಾನಸೌಧ, ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅದಕ್ಕೆ ಏನೇನು ಅಮೌಂಟ್ ಡ್ಯೂ ಇದೆ ಬರೆದು ಕೊಡಿ ಅಂತ ಕೇಳಿದ್ದೀನಿ.
ಓಕೆ. ಹಾಂ, ಸೀಸ್ ಮಾಡ್ತೀರಾ ಸರ್? ಕೊಡಲಿಲ್ಲ ಅಂದರೆ ಸೀಸ್ ಮಾಡ್ತೀರಾ ಸರ್?
ಹಾಂ, ಇಲ್ಲ, ಅದು ಹೇಗೆ ಮಾಡಲಿಕ್ಕಾಗ್ತದೆ?
ಈಗ ಬಜ್ ಬಜೆಟ್ನಲ್ಲಿ ಏನು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಸಾರ್ವತ್ರಿಕ ಕಚೇರಿಗಳಿಗೆ ಆ ಥರ ಏನು ಮಾಡಲಿಕ್ಕಾಗಲ್ಲ.
ಓಕೆ.
ನಾವು ನಮ್ಮ ನಿಯಮ ಪ್ರಕಾರ ಎಷ್ಟು ಬರುತ್ತೆ ಅಂತ ಹೇಳ್ಬೋದು. ಈಗ ಒ ಟಿ ಎಸ್ನಲ್ಲಿ ನಿಮಗೆ ಸೆಟಲ್ ಮಾಡಲಿಕ್ಕೆ ಸುಂದರ ಅವಕಾಶ ಇದೆ, ಅದಕ್ಕಾಗಿ ಪತ್ರ ಬರೆದಿದ್ದು, ಅದು ಯಾವ ತಪ್ಪಿಲ್ಲ.
ಬಜೆಟಿಂದ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ? ಎಂಟು ಸಾವಿರ ಕೋಟಿ ನಿರೀಕ್ಷೆ ಮಾಡ್ತಾ.
ನೋಡೋಣ, ಎಲ್ಲ ಭಾಳ ಬರ್ತಾ ಇದೆ ಬಜೆಟ್. ಸ ಏಳನೇ ತಾರೀಕಿಗೆ ಹೇಳ್ತೇನೆ.
ಪರವಾಗಿಲ್ಲ ಸರ್, ನೀವೇನು ಪ್ಲ್ಯಾನ್ ಮಾಡ್ತಿದ್ದೀರಾ? ಬಿಡುಗಡೆ ಮಾಡ್ತೀರಾ?
ನಾವು ಬೇ ನಾವು ನಮ್ಮ ಬೇಡಿಕೆ ಇಟ್ಕೊಂಡಿದ್ದೀವಿ, ಸರ್ಕಾರನೂ ಕೂಡ ಸಹಾನುಭೂತಿ ಪೂರ್ವಕವಾಗಿ ತಗೋತೀವಿ ಅಂತ ಹೇಳಿ.
ಹಾಂ.